ಈ ತರ ಟ್ಯಾಬ್ಲೆಟ್ ತಗೊಂಡ್ರು ಕೂಡ ಉದ್ರೇಕ ಬರ್ತಾ ಇಲ್ಲ ಅಥವಾ ನಿಮುರ್ಕಿ ಬರ್ತಾ ಇಲ್ಲ ಅಥವಾ ಸ್ಟ್ಯಾಂಡ್ ಆಗ್ತಿಲ್ಲ, ಎರೆಕ್ಷನ್ ಆಗ್ತಿಲ್ಲ. ಸೊ ಹೇಳ್ತಾರೆ ವೈಗ್ರಾ ತಗೊಂಡ್ಬಿಟ್ರೆ ವಿದಿನ್ ತ್ರೀ ಅವರ್ಸ್ ನಲ್ಲಿ ಸೆಕ್ಸ್ ಮಾಡ್ಬೋದು ಅಂತ. ಬಟ್ ಕೆಲವು ಜನರಿಗೆ ವೈಗ್ರಾ ತಗೊಂಡ್ರು ಏನು ಉಪಯೋಗ ಆಗಲ್ಲ ಅಥವಾ ಉದ್ರೇಕನೇ ಬರಲ್ಲ. ಲಿಂಗನಲ್ಲಿ ಕರೆಕ್ಟ್ ಆಗಿ ಉದ್ರೇಕ್ ಬರ್ತಾ ಇಲ್ಲ, ಕರೆಕ್ಟ್ ಆಗಿ ಸ್ಟ್ಯಾಂಡ್ ಆಗ್ತಾ ಇಲ್ಲ, ಸ್ಟ್ಯಾಂಡ್ ಆಗ್ತಾ ಇದೆ ಜಾಸ್ತಿ ಟೈಮ್ ಅವರಿಗೆ ಹೋಲ್ಡ್ ಮಾಡ್ತಾ. ನಮಸ್ಕಾರ ವೀಕ್ಷಕರೇ, ನಾನು doctor Narayan Mudgale, Ayurvedic sexologist, Ayurvedic fertility specialist, ಬೆಂಗಳೂರಿನಲ್ಲಿ ಪ್ರಾಕ್ಟೀಸ್ ಮಾಡ್ತೇನೆ. ಇವತ್ತು ವೈಗ್ರಾ ಮತ್ತು ವೈಗ್ರಾ ಥರ ಏನು ಮೆಡಿಸಿನ್ಸ್ ಇದೆ, ಅದು ಮ್ಯಾನ್ ಫೋರ್ಸ್ ಇರ್ಬೋದು, ಅದು ಆ ಕ್ಯಾಟಗರಿನಲ್ಲಿ ಏನು ಪಿ ಡಿ ಫೈವ್ ಇನ್ಹಿಬಿಟರ್ಸ್ ಏನು ಅಂತ ಹೇಳ್ತೀವಿ, ಸಿಲ್ಡೆನಾಫಿಲ್ ಇರ್ಬೋದು, ಟ್ಯಾಡಾಫಿಲ್ ಇರ್ಬೋದು. ಈ ಥರ ಟ್ಯಾಬ್ಲೆಟ್ ತಗೊಂಡ್ರು ಕೂಡ ಉದ್ರೇಕ ಬರ್ತಾ ಇಲ್ಲ ಅಥವಾ ನಿಮುರ್ಕಿ ಬರ್ತಾ ಇಲ್ಲ ಅಥವಾ ಸ್ಟ್ಯಾಂಡ್ ಆಗ್ತಿಲ್ಲ, ಎರೆಕ್ಷನ್ ಆಗ್ತಿಲ್ಲ. ಅದು ಯಾಕಾಗುತ್ತೆ? ಸೊ ಹೇಳ್ತಾರೆ ವೈಗ್ರಾ ತೊಗೊಂಡ್ಬಿಟ್ರೆ ವಿದಿನ್ ತ್ರೀ ಅವರ್ಸ್ನಲ್ಲಿ ಸೆಕ್ಸ್ ಮಾಡ್ಬೋದು ಅಂತ. ಬಟ್ ಕೆಲವು ಜನರಿಗೆ ವೈಗ್ರಾ ತೊಗೊಂಡ್ರು ಏನು ಉಪಯೋಗ ಆಗಲ್ಲ ಅಥವಾ ಉದ್ರೇಕನೇ ಬರಲ್ಲ. ಸೊ ಅದ್ರ ಬಗ್ಗೆ ನಾನು ಹೇಳ್ಕೊಡ್ತೀನಿ. If in case ಇನ್ನೋವರೆಗೆ ತಾವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ sex related authentic, scientific, logical ಮತ್ತು ಏನು ayurveda ಟೆಕ್ಸ್ಟ್ ಬುಕ್ಸ್ನಲ್ಲಿ ಏನು ಎಕ್ಸ್ಪ್ಲೈನ್ ಮಾಡಿದ್ದಾರೆ, ಜೊತೆಗೆ ಮಾಡರ್ನ್ ಪರ್ಸ್ಪೆಕ್ಟಿವ್ ಏನು ಎಲ್ಲ ಡೀಟೇಲಾಗಿ ಈ ಚಾನೆಲ್ನಲ್ಲಿ ಸಿಗುತ್ತೆ. So P D five inhibitors ಅಥವಾ ವೈಗ್ರಾ ಇರ್ಬೋದು, ಮ್ಯಾನ್ಫೋರ್ಸ್ ಇರ್ಬೋದು, ಅಥವಾ ಬೇರೆ ಬೇರೆ ಈ ಕಾಂಬಿನೇಷನ್ ಟ್ಯಾಡಾಫಿಲ್ ಇರ್ಬೋದು, ಸಿಲ್ಡೆನಾಫಿಲ್ ಇರ್ಬೋದು, ಈ ಕಾಂಬಿನೇಷನ್ ಸ್ವಲ್ಪ ಜನರಿಗೆ ವರ್ಕ್ ಆಗಲ್ಲ. ಯಾಕೆ ಆ ಥರ ಆಗುತ್ತೆ? ಸೊ ಫಸ್ಟು ಎರೆಕ್ಟೈಲ್ ಡಿಸ್ಫಂಕ್ಷನ್ ಅಥವಾ ನಿಮುರ್ ದೌರ್ಬಲ್ಯತೆ ನಿಮಗೆ ಗೊತ್ತಿದೆ, ನಾನು ಸಾಕಷ್ಟು ವಿಡಿಯೋ ತಾವು ನೋಡಿರ್ಬೋದು. If in case ತಾವು ಹೊಸ ಸಬ್ಸ್ಕ್ರೈಬರ್ಸ್ ಇದ್ದೀರಾ ಅಥವಾ ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಿದ್ದೀರಾ ಅಂದರೆ, ನಿಮುರ್ ದೌರ್ಬಲ್ಯತೆ ಏನಂದರೆ ಅನೇಬಲ್ ಟು ಗೆಟ್ ಎರೆಕ್ಷನ್. ನಿಮಗೆ ಸೆಕ್ಸ್ ಮಾಡಬೇಕಂತ ಇಚ್ಛೆ ಆಗಿದಾಗ ಲಿಂಗನಲ್ಲಿ ಕರೆಕ್ಟಾಗಿ ಉದ್ರೇಕ್ ಬರ್ತಾ ಇಲ್ಲ, ಕರೆಕ್ಟಾಗಿ ಸ್ಟ್ಯಾಂಡ್ ಆಗ್ತಾ ಇಲ್ಲ, ಸ್ಟ್ಯಾಂಡ್ ಆಗ್ತಾ ಇದೆ ಜಾಸ್ತಿ ಟೈಮ್ವರೆಗೆ ಹೋಲ್ಡ್ ಮಾಡ್ತಾ, unable to get erection, unable to maintain erection for longer period, ಅಥವಾ ಜಾಸ್ತಿ ಟೈಮ್ವರೆಗೆ ಅದು ಹೋಲ್ಡ್ ಮಾಡೋಕ್ಕಾಗ್ತಾ ಇಲ್ಲ. ಸೊ ಇದಕ್ಕೆ ಮಲ್ಟಿಪಲ್ ರೀಸನ್ಸ್ ಇರುತ್ತೆ. ಇದರಲ್ಲಿ ಮೆನ್ನು ಅಕ್ಯೂಟ್ ಎರೆಕ್ಟೈಲ್ ಡಿಸ್ಫಂಕ್ಷನು, ಕ್ರೋನಿಕ್. ಅಕ್ಯೂಟ್ನಲ್ಲಿ ಅಂದರೆ ಸ್ವಲ್ಪ ಯಂಗ್ ಜನ್ರೇಷನಲ್ಲಿ ಕಾಮನು. ಮೆನ್ ಏನೇನು ನಾವು ರೀಸನ್ ಇರ್ಬೋದು, ಒಬೆಸಿಟಿ ಇರ್ಬೋದು, ತೂಕ ಜಾಸ್ತಿ ಇರ್ಬೋದು, ಬಾಡಿನಲ್ಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರ್ಬೋದು, ಜೊತೆಗೆ ಸ್ಟ್ರೆಸ್ ಇರ್ಬೋದು, ಆ್ಯಂಗ್ಸೈಟಿ ಇರ್ಬೋದು, ಡಿಪ್ರೆಷನ್ ಇರ್ಬೋದು, ಡಯಾಬಿಟೀಸ್ ಇರ್ಬೋದು, ಹೈಪರ್ ಟೆನ್ಷನ್ ಇರ್ಬೋದು, ಜೊತೆಗೆ ಸ್ವಲ್ಪ ಆ್ಯಂಟಿ ಡಿಪ್ರೆಷನ್ ಪಿಲ್ಸ್ ತೊಗೊತಿರ್ಬೋದು. ಎಲ್ಲ ರೀಸನ್ಸ್ನಿಂದ ಉದ್ರೇಕ ಬರಲ್ಲ. ಸೊ ಇವಾಗ ಇದು ಪಿ ಡಿ ಫೈವ್ ಇನ್ಹಿಬಿಟರ್ಸ್ ಅಥವಾ ವೈಗ್ರಾ ಟ್ಯಾಬ್ಲೆಟು, ಮ್ಯಾನ್ಫೋರ್ಸ್ Tablets ನೀವು ತೊಗೊಂಡ್ಮೇಲೆ ಏನಾಗುತ್ತೆ, ಇದು ಬಾಡಿನಲ್ಲಿ ಬ್ಲಡ್ ಸರ್ಕ್ಯುಲೇಷನ್ನ ಫಾಸ್ಟ್ ಮಾಡುತ್ತೆ.
ಫಾರ್ ಎಕ್ಸಾಂಪಲ್, ತಮ್ಮ ಹಾರ್ಟು ಈಗ on average seventy to eighty per minute beat ಆಗ್ತಾ ಇದೆ ಅಂದರೆ, ಯಾವಾಗ ತಾವು ಈ P D five inhibitors, Viagra, ಮ್ಯಾನ್ಫೋರ್ಸು ಅಥವಾ ಸಿಡಿನಾಫಿಲು, ಟ್ಯಾಡಾಫಿಲ್ ಇವೆಲ್ಲ ಡ್ರಗ್ಸ್ ತೊಗೊಳ್ತೀರಾ ನೋಡಿ, ಅವಾಗ ಏನಾಗುತ್ತೆ, ಹಾರ್ಟ್ ಸರ್ಕ್ಯುಲೇಷನ್ ಫಾಸ್ಟ್ ಆಗುತ್ತೆ. Heart beat almost hundred to one twenty per minute beat ಆಗಕ್ಕೆ ಸ್ಟಾರ್ಟ್ ಆಗುತ್ತೆ, ಪಂಪ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅವಾಗ ಇಡೀ ಬಾಡಿನಲ್ಲಿ ಒಂದೊಂದು ಒಂದೊಂದು ಪಾರ್ಟ್ಗೆ ರಕ್ತ ಸಪ್ಲೈ ಜಾಸ್ತಿ ಆಗುತ್ತೆ. ಇನ್ಫ್ಯಾಕ್ಟ್ ಈ ಮೆಡಿಸಿನ್ ವೈಗ್ರಾ ಏನಿದೆಯಲ್ಲ, ಸಿಡಾಫಿಲ್ ಏನು ಕಂಟೆಂಟ್ ಇದೆ, ಇದರ ಇನ್ವೆನ್ಷನ್ನೇ ಬೇರೆ ರೀಸನ್ಗಾಗಿ ಆಗಿತ್ತು. ಏನಂದರೆ, ಒಂದು ಕಂಡೀಷನ್ ಇರುತ್ತೆ, ಸಿರೋಟಿಕ್ ಲಿವರ್ ಅಂತ, ಹೆಪ್ಯಾಟಿಕ್ ಲಿವರ್ ಅಂತ. ಅದರಲ್ಲಿ ಏನಂದರೆ ಲಿವರ್ ತುಂಬ ಹಾರ್ಡ್ ಆಗಿದ್ದಿರುತ್ತೆ. ಸೊ ಲಿವರ್ಗೆ ಏನು ಬ್ಲಡ್ ಸಪ್ಲೈ ಮಾಡುವ ಏನು ವೇನ್ ಇದೆ, ಹೆಪ್ಯಾಟಿಕ್ ವೇನು, ಅದು ಯಾವಾಗ ಲಿವರ್ಗೆ ಕರೆಕ್ಟಾಗಿ ಸಪ್ಲೈ ಮಾಡ್ತಾ ಇಲ್ಲ, ಆ ಟೈಮ್ನಲ್ಲಿ ಲಿವರ್ಗೆ ನಾವು ಎಕ್ಸ್ಟ್ರಾ ಫೋರ್ಸ್ದಿಂದ ಬ್ಲಡ್ ಸಪ್ಲೈ ಮಾಡಲೇಬೇಕಂದ್ರೆ ಈ liver is a factory of our body. ಅದಕ್ಕೆ ಕರೆಕ್ಟಾಗಿ ಬ್ಲಡ್ ಸಪ್ಲೈ ಆಗಿಲ್ಲ ಅಂದರೆ ಇಡೀ ಬಾಡಿ ಸ್ಲೋಲಿ ಸ್ಲೋಲಿ ವೀಕ್ ಆಗ್ತಾ ಹೋಗುತ್ತೆ, ಮಲ್ಟಿಪಲ್ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ ಅಂತ ಲಿವರ್ಗಾಗಿ ಇದು ಮೆಡಿಸಿನ್ ಸ್ಟಾರ್ಟ್ ಮಾಡಿದರು. ಸರ್ಟನ್ ಕಂಡೀಷನಲ್ಲಿ ಈವನ್ ಯಾವಾಗ ಕಾರ್ಡಿಯಾಕ್ ವೆಸಲ್ಸ್, ಹಾರ್ಟ್ಗೇನೆ ರಕ್ತ ಸಪ್ಲೈ ಮಾಡೋ ಏನು ಧಮನಿಗಳಿರ್ತಾರೆ, ಅದರ್ ಫ್ಲೋ ಕಾಂಪ್ರಮೈಸ್ ಆಗಿದೆ, ಹಾರ್ಟ್ಗೆ ಎಷ್ಟು ಬ್ಲಡ್ ಸಪ್ಲೈ ಬೇಕು ಅಷ್ಟು ಸಪ್ಲೈ ಆಗ್ತಾ ಇಲ್ಲ ಅಂದರೆ ಆ ಕಂಡೀಷನಲ್ಲಿ ಈ ಮೆಡಿಸಿನ್ನ ಯೂಸ್ ಮಾಡ್ತಿದ್ರು. ಯಾಕಂದರೆ ಅದು ಬ್ಲಡ್ ಸಪ್ಲೈ ಪೂರೈಸಬೇಕು ಅಂತ. But most of the people ಏನು ಹೇಳಿದ್ರು ಡ್ಯೂರಿಂಗ್ ಈ ಸ್ಟಡಿನಲ್ಲಿ, ನಮಗೆ ಇದರಿಂದ ಹಾರ್ಡ್ನೆಸ್ ಪೆನಿಸ್ನಲ್ಲಿ ಜಾಸ್ತಿ ಬರ್ತಾ ಇದೆ, ಉದ್ರೇಕ್ ಜಾಸ್ತಿ ಬರ್ತಾ ಇದೆ. ಸೊ ಅವಾಗ ಓ ಇದು ಇದಕ್ಕೂ ಯೂಸ್ ಮಾಡ್ಬೋದು ಅಂತ then started for ಇವೆಲ್ಲ ಎರೆಕ್ಷನ್ ಪ್ರಾಬ್ಲಮ್ಗೆ ಈ ವೈಗ್ರಾ ಟ್ಯಾಬ್ಲೆಟ್ ಆಗಲಿ P D five inhibitor start ಮಾಡಿದ್ರು. ಬಟ್ ಇದರದ್ದು ಬರ್ತಾ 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 ಯೂಸೇಜ್ ಮಾರ್ಕೆಟ್ನಲ್ಲಿ ಜಾಸ್ತಿ ಆಯಿತು. ಮುಂಚೆ ಆನ್ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ನೇ ಇದು ಮೆಡಿಸಿನ್ ಕೊಡಬೇಕಾಗಿತ್ತು. ಬಟ್ ಬರ್ತಾ ಬರ್ತಾ ನಮ್ಮ ಇಂಡಿಯಾನಲ್ಲಿ ಇದು ಒಂದು ಓ ಟಿ ಸಿ ಬ್ರ್ಯಾಂಡ್ ಆಗಿದೆ, ಓವರ್ the counter. ಸುಮ್ಮನೆ ಮೆಡಿಕಲ್ನಲ್ಲಿ ಹೋಗ್ಬಿಟ್ಟು ಒಂದೊಂದು ಏರಿಯಾನಲ್ಲಿ ಒಂದೊಂದು ಅದಕ್ಕೆ ಹೆಸರು. ಉತ್ತರ ಕರ್ನಾಟಕದಲ್ಲಿ ಒಂದು ನೈಟ್ ಟ್ಯಾಬ್ಲೆಟ್ ಕೊಡಿ ಅಂತ ಹೇಳ್ತಾರೆ, ರೋಮಾನ್ಸ್ ಟ್ಯಾಬ್ಲೆಟ್ ಕೊಡಿ ಅಂತ ಹೇಳ್ತಾರೆ, ಅಥವಾ ಹನಿಮೂನ್ ಟ್ಯಾಬ್ಲೆಟ್ ಕೊಡಿ ಅಂತ ಹೇಳ್ತಾರೆ, ಅಥವಾ ಫಸ್ಟ್ ನೈಟ್ ಟ್ಯಾಬ್ಲೆಟ್ ಅಂತ ಹೇಳ್ತಾರೆ, ಏನೇನೋ ಹೇಳ್ತಾರೆ. ಮತ್ತು ಕೆಮಿಸ್ಟ್ ಕಟ್ ಮಾಡಿಬಿಟ್ಟು ಕೊಡ್ತಾರೆ. ಸೆವೆಂಟಿ ಫೈವ್ ಏಯ್ಟಿ ರುಪೀಸ್ ಏನೋ ಒಂದು ಟ್ಯಾಬ್ಲೆಟ್ ಬರುತ್ತೆ, ಅದು ಫಿಫ್ಟಿ ಎಮ್ ಜಿದು ಒಂದು ಥರ್ಟಿ ಫೈವ್ ರುಪೀಸ್ ಏನೋ ಹಂಡ್ರೆಡ್ ಎಮ್ ಜಿ ಬರುತ್ತೆ. ಸೊ ಮೇನ್ ಉದ್ದೇಶ ಏನಂದರೆ ಇದನ್ನಲ್ಲಿ ಹೇಳೋಕೆ, ಸ್ವಲ್ಪ ಜನ ಅದು ತೊಗೊಂಡ್ರು ನನಗೆ ಸರ್ ಉದ್ರೇಕ್ ಬರ್ತಾ ಇಲ್ಲಲ್ಲ ಯಾಕೆ ಅಂದರೆ, ಸೊ ಏನಾದರೂ ಹಿಡನ್ ಪ್ಯಾಥಾಲಜಿ ಇರುತ್ತೆ, ಆ ಬ್ಲಡ್ ವೆಸಲ್ ಏನಿರುತ್ತೆ, ಏನು ಪೆನಿಸ್ಗೆ ಸಪ್ಲೈ ಆಗೋ ಏನು ಆರ್ಟರಿ ಏನಿರುತ್ತೆ ಅದರಲ್ಲಿ ಅಥೆರೋಸ್ಕ್ಲೋರೋಸಿಸ್, ಅಲ್ಲಿ ಕೊಲೆಸ್ಟ್ರಾಲ್ ಬ್ಲಾಕೇಜ್ ಏನಾದರೂ ಇದೆ, ಆ ಕಂಡೀಷನ್ ಕೂಡ ಉದ್ರೇಕ ಬರಲ್ಲ, ಒಂದು ಕಂಡೀಷನ್. ಎರಡನೇದು ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ಬಾಡಿನಲ್ಲಿ ಟೆಸ್ಟೋಸ್ಟೆರಾನ್ ಕೊರತೆ ಇದ್ದರೆ ನೀವು ಎಷ್ಟು ವೈಗ್ರಾ ತೊಗೊಂಡ್ರೂ ಏನಾಗುತ್ತೆ, ಅದು ವರ್ಕ್ ಆಗಲ್ಲ. ಆಮೇಲೆ ಮೂರನೇದು ಏನಂದರೆ ಮೂಡು. ಈಗ ಫಾರ್ ಎಕ್ಸಾಂಪಲ್ ಸ್ವಲ್ಪ ಜನ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂದರೆ, ನಾನು ಹಿಂಗೆ ಟ್ಯಾಬ್ಲೆಟ್ ತೊಗೋಬೇಕು, ನನ್ನ ಫೀಲಿಂಗ್ ಬರಲಿ ಬಿಡಲಿ ಇಮಿಡಿಯೇಟ್ಲಿ ಹಿಂಗೆ ಸ್ಟ್ಯಾಂಡ್ ಆಗಬೇಕಂತ. ಆ ಥರ ಆಗಲ್ಲ. ನೀವು ಮಾತ್ರೆ ತೊಗೊಳ್ತೀರಾ, ಮಾತ್ರೆ ತೊಗೊಂಡ್ಮೇಲೆ ನಿಮ್ಮಲ್ಲಿ ಒಂದು ಡಿಸೈರ್ ಉತ್ಪತ್ತಿ ಆಗಬೇಕು, ನಿಮ್ಮ ಪಾರ್ಟ್ನರ್ ಹತ್ರ ಹೋಗಬೇಕು, ಆ ಸೆಕ್ಸ್ ಫೀಲಿಂಗ್ನ ತಾವು ಅನುಭವಿಸ್ಬೇಕು, ತಮ್ಮ ಪಾರ್ಟ್ನರ್ನ ಕಿಸ್ ಮಾಡಬೇಕು, ತಮ್ಮ ಪಾರ್ಟ್ನರ್ನ ಹಗ್ ಮಾಡಬೇಕು, ಟಚ್ ಮಾಡಬೇಕು. ಆ ಮೈಂಡಲ್ಲಿ ಯಾವಾಗ ಫೀಲಿಂಗ್ ಹುಟ್ಟುತ್ತೆ ನೋಡಿ, ಆವಾಗ ಮಾತ್ರ ಅದು ಉದ್ರೇಕ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಾ ಸುಮ್ಮನೆ ಹಿಂಗೆ ಟ್ಯಾಬ್ಲೆಟ್ ತೊಗೊಂಡು ಕೂತಿದ್ದೀನಿ, ನನಗೆ ಸ್ಟ್ಯಾಂಡ್ ಆಗಂದ್ರೆ ಆಗಲ್ಲ. ಆ ಫೀಲಿಂಗ್ ಉತ್ಪತ್ತಿ ಮಾಡಬೇಕು. ಸ್ವಲ್ಪ ಜನ ಏನು ಮಾಡ್ತಾರೆ, ಹಿಂಗೆ ತೊಗೋಬೇಕು, ಕೂತ್ಕೋಬೇಕು, ಪಾರ್ಟ್ನರ್ ಹತ್ರ ಸೆಕ್ಸ್ ಬಗ್ಗೆ ಮಾತಾಡಲ್ಲ, ಅವ್ರ ಬಾಡಿನ ಟಚ್ ಮಾಡಲ್ಲ, ಅವ್ರಿಗೆ ಕಿಸ್ ಮಾಡಲ್ಲ. ಸೊ ಅದರದಿಂದನೂ ಕೂಡ ಸರ್ಟನ್ ಕಂಡೀಷನ್ನಲ್ಲಿ ನಿಮಗೆ ಉದ್ರೇಕ ಬರಲ್ಲ. ಇನ್ ಕೇಸ್ ಆ ಥರ ನಿಮ್ಮ ವೈಗ್ರಾ ತೊಗೊಂಡು ನಿಮಗೆ ಉದ್ರೇಕ ಬರ್ತಾ ಇಲ್ಲ ಅಂದರೆ that is a warning sign. Actually ಏನೋ ಒಂದು ಹಿಡನ್ ಬಾಡಿನಲ್ಲಿ ಕಾಯಿಲೆ ಇದೆ, ಅದಕ್ಕೆ ತಾವೇನು ಮಾಡಬೇಕು, ತಮ್ಮ ನಿಯರೆಸ್ಟ್ ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಅವ್ರಿಗೆ ಸಂಪರ್ಕ ಮಾಡಿ, ಸರ್ ನನಗೆ ಈ ಥರ ಸ್ವಲ್ಪ ಸಮಸ್ಯೆ ಇತ್ತು, ನಾನು ಒಂದೆರಡು ಸತಿ ಈ ಥರ ವೈಗ್ರಾ ಟ್ಯಾಬ್ಲೆಟು ತೊಗೊಂಡೇನೆ, ನನಗೆ ಆದ್ರೂ ನನಗೆ ಏನು ಫೀಲಿಂಗ್ ಆಗಿಲ್ಲ ಅಥವಾ ಆ ಥರ ಏನು ಉದ್ರೇಕ ಬಂದಿಲ್ಲ, ಏನಿರ್ಬೋದು ಸರ್ ತಾವು ಅಂತ ಒಂದು ಸತಿ ಚೆಕಪ್ ಮಾಡಿ ಅಂತ ಹೇಳಿದ್ರೆ ಅವ್ರು ಸ್ವಲ್ಪ ಟೆಸ್ಟ್ಗಳು ನಿಮಗೆ ಸಜೆಸ್ಟ್ ಮಾಡ್ತಾರೆ. ಆ ಟೆಸ್ಟ್ ತಾವು ಫಾಲೋ ಅಪ್ ಮಾಡಿಬಿಟ್ಟು ಡಾಕ್ಟರ್ ಹತ್ರ ಹೋದರೆ ಮತ್ತು ಅದಕ್ಕೆ ಏನಿದೆ ಎಕ್ಸಾಕ್ಟ್ ಡಯಾಗ್ನೋಸಿಸ್ ಮಾಡಿ ಅದಕ್ಕೆ ಚಿಕಿತ್ಸೆ ಕೊಡ್ತಾರೆ. ಈ ಥರ ಇಂಟ್ರೆಸ್ಟಿಂಗ್ ಸೆಕ್ಸ್ ರಿಲೇಟೆಡ್ ತಮಗೆ ಇನ್ಫಾರ್ಮೇಷನ್ನು ಅಥವಾ ಯಾವುದೋ ಪರ್ಟಿಕ್ಯುಲರ್ ವಿಷಯ ಬಗ್ಗೆ ತಮಗೆ ತಿಳ್ಕೊಬೇಕಂದ್ರೆ ಈ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಬರುವ ದಿನಗಳಲ್ಲಿ ಆ ಪರ್ಟಿಕ್ಯುಲರ್ ವಿಷಯ ಬಗ್ಗೆ ಮಾತಾಡ್ತೀನಿ. ಈ ವಿಡಿಯೋ ಏನಿದೆಯಲ್ಲ ತಮ್ಮ ಫ್ರೆಂಡ್ ಜೊತೆ ಶೇರ್ ಮಾಡಿ. ಧನ್ಯವಾದ.